ಇದೇ ನರೇಂದ್ರ ಮೋದಿಜಿಯವರ ನೇತೃತ್ವ ಭಾರತೀಯ ಜನತಾ ಪಾರ್ಟಿ. ಇತ್ತೀಚೆಗೆ ನಾವು ನೋಡಿದ ಮೊನ್ನೆ ದಿನ ಪಾರ್ಲಿಮೆಂಟ್ ಅಲ್ಲಿ ವಕ್ಫ್ ಬಿಲ್ ಅನ್ನು ಅಮೆಂಡ್ಮೆಂಟ್ ಕೂಡ ಮಾಡ್ತು. ಇವತ್ತು ಒನ್ ನೇಷನ್ ಒನ್ ಎಲೆಕ್ಷನ್ ನಾವ್ ಯಾರು ಕೂಡ ಊಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇದ್ಯಾವುದೋ ಈ ಒನ್ ನೇಷನ್ ಒನ್ ಎಲೆಕ್ಷನ್ ಇದರಿಂದ ಇದ್ರ ಬಗ್ಗೆನೂ ಕೂಡ ಅಪಪ್ರಚಾರಗಳು ನಡೀತಾ ಇದೆ. ಆದರೆ ನಮ್ಮ ಪ್ರಧಾನಮಂತ್ರಿಗಳಿಗೆ ಸ್ಪಷ್ಟತೆ ಇದೆ, ಇವತ್ತು ದೇಶದಲ್ಲಿ ಇವತ್ತು ಪಾರದರ್ಶಕವಾಗಿ ಎಲ್ಲವೂ ಕೂಡ ನಡಿಬೇಕು, ಎಲ್ಲವೂ ಕೂಡ ಸಮಯದ ಉಳಿತಾಯ ಜೊತೆಗೆ ಹಣದ ಉಳಿತಾಯನೂ ಆಗಬೇಕು, ಈ ದೇಶ ಅಭಿವೃದ್ಧಿಯ ಪಥದಲ್ಲಿ ಸಾಗಬೇಕು. ಯಾಕೆಂತಂದ್ರೆ ಬಾರಿ ಬಾರಿ ಚುನಾವಣೆ ನಡೀತಾ ಇದ್ರೆ ದೇಶ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಇಲ್ಲ. ಮತ್ತೆ ನನ್ನ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಸಂಕಲ್ಪ 2047ನೇ ಇಸ್ವಿಗೆ ಭಾರತ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಪರಿವರ್ತನೆ ಆಗಬೇಕು. ಒಂದು ವೇಳೆ ಕಳೆದ ಸ್ವಾತಂತ್ರ್ಯ ಬಂದಾಗಿನಿಂದ ಯಾವತ್ತೂ ಕೂಡ ಇದನ್ನು ಕೇಳಿಲ್ಲ, ಭಾರತ ಒಂದು ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶಕ್ಕೆ ಪರಿವರ್ತನೆ ಆಗಬೇಕು, ಇದ್ರ ಬಗ್ಗೆ ಚರ್ಚೆನೂ ಆಗಿಲ್ಲ, ಇದ್ರ ಬಗ್ಗೆ ನಮ್ಮ ಕಲ್ಪನೆನೂ ಕೂಡ ಇರಲಿಲ್ಲ. ಆದ್ರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದ ನಂತರದಲ್ಲಿ ಇವತ್ತು ಅಮೆರಿಕಾಗೆ ಹೋದ್ರೆ ಯಾವ ರೀತಿ ರಾಜ ಆತಿಥ್ಯ, ಇವತ್ತು ಇದೇ ಅರಬ್ ದೇಶಗಳಿಗೆ ಹೋದಾಗ ಯಾವ ರೀತಿ ರಾಜ ಆತಿಥ್ಯ ಇವತ್ತು ನಮ್ಮ ಪ್ರಧಾನಮಂತ್ರಿ ಸಿಗ್ತಾ ಇದೆ. ಬಹುಶಃ ಒಬ್ಬ ಈ ವಿಶ್ವದಲ್ಲಿರ್ತಕ್ಕಂಥ ಒಬ್ಬ ಪ್ರಧಾನಮಂತ್ರಿಗೆ ವಿವಿಧ ದೇಶಗಳ ಗೌರವ ಸಿಗ್ತಕ್ಕಂಥ ಕೆಲಸ ಯಾವ್ದಾರ ಪ್ರಧಾನಮಂತ್ರಿಗಳಾಗಿದೆ ಅಂತ ಹೇಳಿದ್ರೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಸಿಕ್ಕಿರ್ತಕ್ಕಂಥದ್ದು ಅತ್ಯುನ್ನತ, ಆ ದೇಶದ ಅತ್ಯುನ್ನತ ಗೌರವವನ್ನ. ಇವತ್ತು ನಕ್ಸಲಿಸಂ ಬಗ್ಗೆ ನಾವು ಮರ್ತೇ ಹೋಗಿದೆ, ಮಾತನಾಡ್ತಾ ಇಲ್ಲ ನಾವು. ಕಾರಣ, ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಲ್ಲಿ ತೆಲಂಗಾಣದಲ್ಲಿ ಹಿಂಗಾಯ್ತು, ಆಂಧ್ರದಲ್ಲಿ ಯೋಧರು ಸತ್ತೋದ್ರು, ಅಲ್ಲಿ ಯಾರ್ದೋ ಮನೆಗೆ ನುಗ್ಗಿ ಅಲ್ಲಿ ಹೆಣಗಳು ಉರುಳಿರ್ತದೆ. ಅಸ್ಸಾಮಿನಿಂದ ಶುರುವಾದ ಇವತ್ತು ಛತ್ತೀಸ್ಗಢ ಇರ್ಬೋದು, ಜಾರ್ಖಂಡ್ ಇರ್ಬೋದು, ಕರ್ನಾಟಕವೂ ಒಳಗೊಂಡಂತೆ ಎಲ್ಲಿ ನೋಡಿದ್ರು ಕೂಡ ನಕ್ಸಲಿಸಂ ಅಟ್ಟಹಾಸ ಮೆರೀತಾ ಇತ್ತು. ಆದ್ರೆ ಇವತ್ತು ಪ್ರಧಾನಮಂತ್ರಿಯವರ ಕಾಳಜಿಯಿಂದ, ಅಮಿತ್ ಶಾ ಅವರ ಒಂದು ದಿಟ್ಟ ನಾಯಕತ್ವದಿಂದ ಇವತ್ತು ನಕ್ಸಲಿಸಂ ಅನ್ನ ಬುಡ ಸಮೇತ ಕಿತ್ತಾಕ್ತಕ್ಕಂಥ ಕೆಲಸ ಮಾಡಿ ಇವತ್ತು ಭಾರತ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ನಕ್ಸಲಿಸಂ ಮುಕ್ತ ಭಾರತ ಆಗಿ ಇವತ್ತು ನಮ್ಮ ದೇಶ ಈಗ ಪರಿವರ್ತನೆ ಆಗಿದೆ. ಇದು ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರ ನಾಯಕತ್ವ ಯಾವ ರೀತಿ ದೇಶವನ್ನು ಮುನ್ನಡೆಸ್ತಾ ಇದೆ ಅನ್ನೋದಕ್ಕೆ, ಭಾರತದಲ್ಲಿ ಯಾವ ರೀತಿ ಅಭಿವೃದ್ಧಿ ಆಗ್ತದೆ ಎಲ್ಲವೂ ಕೂಡ ನಮಗೆ ಗೊತ್ತಿರ್ತಕ್ಕಂಥ ವಿಚಾರದ ಬಗ್ಗೆ ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಸಂಸ್ಥಾಪನಾ ದಿನ ನಮ್ಮೆಲ್ಲರ ಜವಾಬ್ದಾರಿ ಇವತ್ತು ಹೆಚ್ಚಿದೆ, ನಮ್ಮೆಲ್ಲರ ಜವಾಬ್ದಾರಿ ಇವತ್ತು ಹೆಚ್ಚಿದೆ. ಅನೇಕ ಹಿರಿಯರ ಪರಿಶ್ರಮ, ಅವರ ಒಂದು ನಡೆದುಕೊಂಡು ಬಂದಂತ ದಾರಿ, ನಾವು ಮೊನ್ನೆ ನೋಡಿದ್ವಿ, ಹಗಲು ರಾತ್ರಿ ನಾವು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಕೆ ವಿರುದ್ಧ ನಾವು ಹಗಲು ರಾತ್ರಿ ಧರಣಿಯನ್ನ ಮಾಡಿದ್ವಿ. ನಾನು ನಿರೀಕ್ಷೆ ಮಾಡಿರಲಿಲ್ಲ. ಯಡಿಯೂರಪ್ಪನವರು 1 ಗಂಟೆ ಬಂದು ಹೋಗ್ತೀನಪ್ಪ ಅಂತ ಹೇಳಿದ್ರು. 1 ಗಂಟೆ ಬಂದು ಹೋಗ್ತೇನೆ ಅಂತ ಹೇಳಿದ್ರು. ಆದ್ರೆ ತಾವೆಲ್ಲರೂ ನಮ್ಮ ತಾಯಂದ್ರು ಎಲ್ಲರೂ ಕೂಡ ಇದ್ರಿ. ಬೆಳಗ್ಗೆ 11:30, 11 ಗಂಟೆ 10:30 ಬಂದವರು ರಾತ್ರಿ 9 ಗಂಟೆ ಆದ್ರೂ ಕೂಡ ಕುರ್ಚಿಯಿಂದ ಏಳಲಿಲ್ಲ ಯಡಿಯೂರಪ್ಪನವರು. ಇದು ಒಬ್ಬ ಹೋರಾಟಗಾರನಿಗಿರ್ತಕ್ಕಂಥ ಒಂದು ಛಲ. ಇದು ಇವತ್ತು ನಮ್ಮ ಕಾರ್ಯಕರ್ತರಲ್ಲಿ ಆ ಛಲವನ್ನ ಮೈಗೂಡಿಸ್ತಕ್ಕಂಥ ಕೆಲಸ ಇವತ್ತು ನಾವು ಸೇರಿ ಎಲ್ಲರೂ ಕೂಡ ಮಾಡಬೇಕಾಗಿದೆ. ಸದಾನಂದ ಗೌಡರು ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ನಾವೆಲ್ಲ ಕಾರ್ಯಕರ್ತರು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋಗ್ಬೇಕು, ಕಾರ್ಯಕರ್ತರು ಒಗ್ಗಟ್ಟಾಗಿದ್ದಾರೆ, ನಾಯಕರುಗಳು ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನೋ ಮಾತನ್ನ ನೇರವಾಗಿ ಹೇಳಿದ್ದಾರೆ ಮಾಧ್ಯಮದ ಸ್ನೇಹಿತರ ಮೂಲಕ. ನಾನೊಂದು ಮಾತನ್ನ ಹೇಳ್ತೇನೆ, ಇವತ್ತು ರಾಜ್ಯದಲ್ಲಿ ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ. ಅವ್ರು ಯಾರು ಸಹ ನಾನು MLA ಆಗ್ಬೇಕು, ನಾನು MP ಆಗ್ಬೇಕು, ನಾನು MLC ಆಗ್ಬೇಕು, ಕಾರ್ಪೊರೇಟರ್ ಆಗ್ಬೇಕು, ಅದೆಲ್ಲ ಗುರಿ. ಪಕ್ಷ ಯಾರನ್ನೇ ಅಭ್ಯರ್ಥಿ ಮಾಡ್ಲಿ, ಯಾವುದೇ ಚುನಾವಣೆ ಇರಲಿ, ನನ್ನ ಪಕ್ಷ ಗೆಲ್ಬೇಕು, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆಲ್ಲಬೇಕು, ಆ ಸಂಕಲ್ಪದೊಂದಿಗೆ ತನು ಮನ ಧನ ಎಲ್ಲವನ್ನು ಕೂಡ ಅರ್ಪಿಸಿ ಇವತ್ತು ಪಕ್ಷ ಸಂಘಟನೆಯಲ್ಲಿ ಇವತ್ತು ನಿರತನಾಗಿದ್ದಾನೆ. ಅವರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ನಾವು ಯಾರು ಕೂಡ ಮಾಡಬಾರದು. ನನ್ನನ್ನು ಸೇರಿ ಪಕ್ಷದ ಯಾವುದೇ ಮುಖಂಡ ಹಿರಿಯರು ನನ್ನನ್ನು ಸೇರಿ ಹೇಳ್ತಾ ಇದ್ದೇನೆ, ಆ ಪಕ್ಷದ ಕಾರ್ಯಕರ್ತರಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಆಗ್ಬಾರ್ದು. ಇದು ನಮ್ಮೆಲ್ಲ ಹಿರಿಯರ ಅಪೇಕ್ಷೆ ಇರ್ತಕ್ಕಂಥದ್ದು.